ಅಗ್ರಿಕಲ್ಚರ್
ಇದು ರೂರಲ್ಲೇ ಕೊಟ್ಟಿರೋದು.
ನಮಗೆ ಎಲ್ಲ ಡೀಟೇಲ್ಸ್ ಕಳಿಸಿ, ಫೋಟೋಸ್ ಎಲ್ಲ ಕಳಿಸೋದು PDF ಮಾಡಿ ನಮಗೆ ಕಳಿಸಿ ಕಳಿಸಿದೆ
ಮೊನ್ನೆ AW ಬಂದಾಗ ಕೂಡ ಹೇಳಿದ್ದೀನಿ ನಾನು.
ಅದು ಇವತ್ತು ಯಾರು ಬೇರೆ ಶಿವಣ್ಣ
ಸರ್.
ನೀಯುವ ಕಾರ್ತಿವಿಗೆ ಶುಭ ಮಂಗಳೆನ್ನುತ್ತ ಬೆಳಗೀರಿ. ಶರಣ ಯಾರಿಡು ತಾಡಿ, ಶರಣ ಯಾರಿಡು ತಾಡಿ, ಕರುಣವ ಬೇಡಿ, ಮರಣವು ರಹಿತಗೆ, ಮರಣವು ರಹಿತಗೆ ಶರಣು ಮಾಡಿ ಶುಭ ಮಂಗಳೆನ್ನುತ್ತ. ಮೃಗಾಕಂ ಸೋಮೇಶಂ ಸಪುರುಷಂ ಸದಾ ಸುಬ್ರಹ್ಮ ಜೈ ನೋ ಭಾರತಿ ಭಜನ ಮಹಾದೇವ್, ಜೈ ನೋ ಭಾರತಿ ಭಜನ ಮಹಾದೇವ್. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕು ಜೈ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕು ಜೈ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕು ಜೈ. ಪಂಚಾಚಾರ್ಯ ಮಹಾರಾಜ್ ಕು ಜೈ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕು ಜೈ.
ಮಾತಾಡಿದೆ ಆಯಿತಾ. ನನಗೆ ಒಂದು ಸ್ವಲ್ಪ TSP grant ಸಿಕ್ಕಿಲ್ಲ, ಏನಾದರೂ ಆಶೀರ್ವಾದ ಮಾಡಬೇಕು ಅಂತಂದಾಗ ಒಂದು ಅರ್ಧ ಗಂಟೆಲ್ಲ ಇವರು ಅದೆಲ್ಲ ಡೀಟೇಲ್ಸ್ ಕಳಿಸಿದ್ರು. ಈಗ ಒಂದು ಸ್ವಲ್ಪ ಬಳಗಟ್ಟಲ್ಲಿ ಮತ್ತು ಗೆದ್ಲಘಟ್ಟ, ಕೆಂಚೋಮನಹಳ್ಳಿಲಿ, ಜುಮ್ಮಮ್ಮನಹಳ್ಳಿ, ಜುಮ್ಮಮ್ಮನಹಳ್ಳಿ ಮ್ಯಾಸ್ಗಟ್ಟಲ್ಲಿ, ಚೌಡಾಪುರದಲ್ಲಿ, ಸೂಲ್ಡಹಳ್ಳಿಲಿ ಇದೆಲ್ಲ ಸ್ವಲ್ಪ ತುಂಬ SC grant ಸಿಕ್ಕಿದೆ, TSP ಸ್ವಲ್ಪ ಸಿಕ್ಕಿಲ್ಲ, ಅವಶ್ಯಕತೆ ಇದೆ ಅಂತೇಳಿ ಹೇಳಿದಾಗ ಎಲ್ಲ ಒಂದು ಕಡೆ ಅಡ್ಜಸ್ಟ್ ಮಾಡ್ತೀವಿ ತಡೀರಿ ಅಂತೇಳಿ ಬೆಳಗ್ಗೆ ಹೇಳಿ ಸ್ವಲ್ಪ ಅಮೌಂಟು ಸೇವಿಂಗ್ಸ್ ಅಮೌಂಟ್ ಐತೆ ಮಾಡ್ಕೊಳ್ಳಿ ಅಂತ. ಸೊ ಇದರಲ್ಲಿ ನಾವು ಅಂದ್ಕೊಂಡು 25-30 ಲಕ್ಷ ಅಷ್ಟೇ ಸಿಗ್ತದೆ ಅಂದ್ಕೊಂಡ್ವಿ. ಮತ್ತು ಅವರು ನಮ್ಮ AW ಅವರು ಇಲ್ಲ ಸರ್ ಅರ್ಧಂಬರ್ಧ ಆಗ್ಬಿಡ್ತದೆ, ಮಾಡೋದು ಮಾಡ್ತೀವಿ, ಇಡೀ ಊರು ಆ ಕಡೆ ಕೆರೆಯಿಂದ ಆ ಕಡೆ ಕೆರೆ ಆ ಕಡೆ ಅಲ್ಲ ಆ ಕಡೆಯಿಂದ ಪೂರಾ ಅಲ್ಲಿ ಇವ್ರ ಮನೆ ಆ ಕಡೆವರೆಗೂ SC colony ಆ ಕಡೆವರೆಗೂ ಪೂರಾ ಪ್ರಾಪರ್ ಡ್ರೈನೇಜ್ ಅದು, ಯಾಕಂದರೆ ಅರ್ಧಂಬರ್ಧ ಎಲ್ಲ ಹೋಗ್ಬಿಟ್ಟತೆ, ಪೂರಾ CC ಆಗುತ್ತೆ. ಮತ್ತು ಅಲ್ಲಿ ಸ್ವಲ್ಪ ಸಿಡಗಲ್ ರೋಡ್ಗೆ ಸ್ವಲ್ಪ ಇದು ಡ್ರೈನೇಜ್ ಕೂಡ ಬೇಕು, ಸ್ವಲ್ಪ ಅಗಲ ಕೂಡ ಮಾಡ್ಬೇಕಲ್ಲಿ. ಒಂದು ಸರಿ ಹಾಕ್ಬಿಟ್ರೆ ಮುಗ್ದೋಗ್ಬಿಡ್ತದೆ ಸರ್ ಅಂತೇಳಿ ಬೇರೆ ಒಂದು 4-5 ಹಳ್ಳಿ ಕ್ಯಾನ್ಸಲ್ ಮಾಡಿ ನಿಮ್ಮೂರಿಗೆ ಒಂದು ಇದರಲ್ಲಿ ಇಟ್ಬಿಟ್ವಿ. ಅದು ಮೊನ್ನೆ ಟೆಂಡರು ಆಯಿತು, ಅದು ಅಪ್ರೂವಲ್ ಆಯಿತು. ಒಂದೇ ವಾರದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಎಲ್ಲ ಹಿರಿಯ ಮುಖಂಡರು, ನಡ್ಡಕ್ಕಂತ ಎಲ್ಲ ಮುಖಂಡರು ಮತ್ತು ನನ್ನ ಆತ್ಮೀಯ ಬೆಳ್ಳಘಟ್ಟ ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ದಸರಾ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ, ನನ್ನ 2.5 ವರ್ಷ ರಾಜಕೀಯ ಜೀವನದಲ್ಲಿ ಕೇವಲ ಒಂದು ವಾರದ ಒಳಗೆ ಆಯಿತಾ 1 ಕೋಟಿ ಗ್ರ್ಯಾಂಟ್ ಒಂದು ಊರಿಗೆ ಬಂದಿದ್ದೆ ಅಂತಂದರೆ ಅದು ಬಳಗಟ್ಟೆ ಗ್ರಾಮಕ್ಕೆ ಅಂತೇಳಿ ಹೇಳೋಕ್ಕೆ ನಂಗೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಅಲ್ಲಿ 2-3 ಸರಿ ಹಿಂಗೆ ಓಡಾಡಬೇಕಾದ್ರೆ ಆ ಮಳೆಗಾಲದಲ್ಲಿ ನಿಮ್ಮ ಅಲ್ಲಿ ನಮ್ಮ ಸೀತಾರಾಮ್ ಅವರು ಗೌಡ್ರ ಮನೆ ಮುಂದೆ ಪೂರ ಹಾಳಾಗ್ಬಿಟ್ಟಿದೆ. ಅಲ್ಲಿ ನೀರೆಲ್ಲ ನಿಂತು ಎಲ್ಲ ಅಂಕು ಡೊಂಕಾಗಿದೆ. ಮತ್ತು ದೊಡ್ಡ ದೊಡ್ಡ ಬಸ್ ಲಾರಿಗಳು ಬಂದ್ರೂ ಅಲ್ಲಿ ಟರ್ನ್ ಮಾಡ್ಕೊಂಡು ಹೋಗೋಕ್ಕೂ ಭಾಳ ಕಷ್ಟ ಆಗ್ತದೆ. ಅದನ್ನೆಲ್ಲ ನೋಡಿ ಮತ್ತೆ ಎಲ್ಲ ಊರುಗಳಿಗೂ CC ಆಗ್ತಾ ಇದೆ. ಇಲ್ಲಿ ಮಾತ್ರ ಅರ್ಧಂಬರ್ಧ CC ಆಗಿದೆ, ಪೂರ ಆಗಿಲ್ಲ ಅಂತೇಳಿ ಇದುಂಟು. ನಮಗೆ ಉದ್ದೇಶ ಒಳ್ಳೇದಿರ್ತದೆ, ಏನಾದರೂ ಒಳ್ಳೇದು ಅಂದ್ಕೊಂಡ್ರೆ ಅದಕ್ಕೆ ದೇವರು ಹಂಗೆ ತಥಾಸ್ತು ಅಂತಾರೆ, ಆಯಿತಾ. ಹಿಂಗೆ ಅಂದನೇ ಕಾಯ್ತಾ ಇದ್ವಿ, ಸ್ವಲ್ಪ ವರ್ಕ್ ಬಿಟ್ಟು ಬಿಸಿಲು ಸ್ಟಾರ್ಟ್ ಆಗಿದೆ. ಸೊ ಆದಷ್ಟು ಶೀಘ್ರವಾಗಿ ಒಳ್ಳೆ ರಸ್ತೆ ಮಾಡ್ಕೊಳ್ಳೋಕ್ಕೆ ತಾವೆಲ್ಲರನ್ನು ಸಹಕರಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರನ್ನು ಕೇಳ್ತಾ, ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದಸರಾ ದೀಪಾವಳಿ ತಿಳಿತಾ, ಮತ್ತು ಇನ್ನು ಏನೇನೋ ನೀವು ಇನ್ನು ಬೇರೆ ಕೂಡ ಸ್ವಲ್ಪ ಬೇರೆ ಬೇರೆ ಗ್ರಾಂಟ್ಗಳು ಬರ್ತವೆ. ಶಾಲಾ ಉನ್ನತೀಕರಣ ಆಗಿರ್ಬೋದು, ಈಗ ಪಂಚಾಯತಿ ಸ್ವಲ್ಪ ಇದು ಹೇಳಿದ್ರಿ, ಪೋಸ್ಟ್ ಆಫೀಸ್ ಹೇಳಿದ್ರಿ, ಎಲ್ಲದಕ್ಕೂ ಹಂತ ಹಂತವಾಗಿ ಮಾಡಿ ಎಲ್ಲ ಕಡೆನೂ ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ. ಮತ್ತು ಇಲ್ಲಿ ವಿಶೇಷವಾಗಿ ಈ ಕಾಲುವೆಯಲ್ಲಿ ಏನು ಚೆಕ್ ಡ್ಯಾಮ್ಗಳು ಇನ್ನೊಂದು ಸ್ವಲ್ಪ ಅವಶ್ಯಕತೆ ಇದೆ, ಇಲ್ಲಿ ಸ್ವಲ್ಪ ರಿಪೇರಿ ಇದ್ದಾವೆ, ಸ್ವಲ್ಪ ಮೈನರ್ ಇರಿಗೇಷನ್ದು ಗ್ರ್ಯಾಂಟ್ ಕಡಿಮೆ ಬಂದಿದೆ, ಇಲ್ಲಿ ಸ್ವಲ್ಪ ರಿಪೇರಿ ಕೂಡ ಕೊಟ್ಟಿದ್ದೀವಿ. ಅತಿ ಶೀಘ್ರದಲ್ಲಿ ಅದು ಕೂಡ ಮಂಜೂರು ಮಾಡಿಸ್ತೀವಿ. ಯಾಕಂದರೆ ಇದು ನನಗೆ ಸಣ್ಣ ನೀರಾವರಿ ಇಲಾಖೆದು ಭಾಳ ಭಾಳ ವಿಶೇಷವಾಗಿ ನಾನು ಆಸಕ್ತಿ ವಹಿಸ್ತಾ ಇದ್ದೀನಿ. ಯಾಕಂತಂದರೆ ನಮಗೆ ಈ ಮಳೆ ನೀರು ನಮ್ಮಿಂದ ಗಂಡಬೊಮ್ಮನಹಳ್ಳಿಗೆ ಹೋಗಿ ಅಲ್ಲಿ ರಂಗೇಂದ್ರಕ್ಕೆ ಹೋಗಿ ಆಂಧ್ರಕ್ಕೆ ಹೋಗೋದು ನನಗೆ ಇಷ್ಟ ಇಲ್ಲ. ನಮ್ಮ ನೀರು ನಮ್ಮ ಹತ್ರನೇ ಇರಬೇಕು ಅನ್ನೋದು ನಮ್ಮ ಆಸೆ. ಮುಂದಿನ ದಿನಗಳಲ್ಲಿ ಆ ರಿಪೇರಿನೂ ಕೂಡ ಎಲ್ಲ ಕೆಲಸ ಮಾಡೋಂಥ ಕೆಲಸ ಮಾಡಿಸ್ತೀವಿ. ಸೊ ಯಾವುದೋ ಒಂದು ಕೆಲಸ ಇದೇ ಫೈನಲ್ ಅನ್ನಂಗೆ ನೀವು ಹಠ ಹಿಡ್ಕೋಬಾರ್ದು ದಯವಿಟ್ಟು. ಇಂಥವು ಇನ್ನೂ 100 ಕೆಲಸ ತರ್ತೀವಿ ನಿಮ್ಮ ಸಹಕಾರ ಇದ್ದರೆ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ನಿಮ್ಮ ಮನೆ ಕೆಲಸ ಅನ್ನಂಗೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಮತ್ತೆ
ಡಾಕ್ಟರ್ ಶ್ರೀನಿವಾಸ್ಗೆ ಜನಗೆ ಸಾಯ್ಕೊಂಡು.
ಜೈ. ಒಂದ್ಸರಿ ಆಶ್ವಾಸನೆ ಕೊಟ್ಟು ಅವೆಲ್ಲ ಪೇಪರ್ ವರ್ಕ್ ಆಗಿ ಅಪ್ರೂವಲ್ ಆಗಿ ಟೆಂಡರ್ ಆಗಿ ಅಗ್ರಿಮೆಂಟ್ ಆಗಿ ಕೈಗೆ ಸಿಗೋವರೆಗೂ, ಅರ್ಥ ಆಯ್ತಾ? ಇದು ಒಂದು ನನಗೆ ಭಾಳ ಭಾಳ ಅತಿ ಬೇಗ, ಅವ್ರಿಗೂ ಗೊತ್ತಿರಲಿಲ್ಲ, ಪಟ್ ಅಂತೇಳಿ ಅಪ್ರೂವಲ್ ಮಾಡಿಸ್ಕೊಂಡು ಮತ್ತೆ ಹಿಂದೆ ಮುಂದೆ ನೋಡ್ದಂಗೆ, ಯಾಕಂದ್ರೆ ದಿನಾ ಬೆಳಗ್ಗೆ ಆದ್ರೆ ಜನ ಪತ್ರ ಇಟ್ಕೊಂಡು ಬರ್ತಾರೆ, ಇಲ್ಲಿ ತೊಂದರೆ ಐತೆ ಇಲ್ಲಿ ತೊಂದರೆ ಐತೆ ಅಂತೇಳಿ. ಮತ್ತೆ ಇನ್ನು ಚೇಂಜ್ ಮಾಡೋದು ಬೇಡ ಅಂತ ಅವ್ರಿಗೆ ಕೇಳಿ ಎಷ್ಟು ಚೇಂಜಸ್ ಮಾಡ್ತೀವಂದ್ರೆ ನನಗೆ ಒಂದೊಂದು 10-10 ರೂಪಾಯಿ ಕೂಡ ನಾವು ದುಡ್ಡು ವೇಸ್ಟ್ ಮಾಡಲ್ಲ. ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲಿ ಹುಡುಕಿ ಹುಡುಕಿ ಕೆಲಸ ಆಗ್ತಾಯಿದೆ ಇವತ್ತು. ಸೊ ಆ ಒಂದು ಇದಕ್ಕೆ ಇವತ್ತು ಬೇಗ ಆಗಿದೆ, ಇನ್ನೇನು ಅಗ್ರಿಮೆಂಟು ಆಗಿದೆ, ಇನ್ನು ಕೆಲಸ ಶುರು ಆಗಬೇಕು. ಇದಕ್ಕೆ ತುಂಬ ನನ್ನ ಕಳಕಳಿ ಮನವಿ ಅಂತಂದರೆ ತಾವೆಲ್ಲ ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿ. ಯಾಕೆಂತಂದರೆ ಅಲ್ಲೆಲ್ಲ ತುಂಬ ಹಾಳಾಗಿದೆ.
ಅಲ್ಲೆಲ್ಲ ಸ್ವಲ್ಪ ನೀಟಾಗಿ ಹಾಕ್ಬೇಕು. ಮತ್ತು ಇಲ್ಲಿ ಕೂಡ, ಮತ್ತು ಇದು ಹಳ್ಳದ ಮೇಲೆ ಕೂಡ ಎಲ್ಲ ಕಿತ್ತೋಗಿದೆ. ಅದ್ರ ಮೇಲೆ ಸ್ವಲ್ಪ ನೀಟಾಗಿ ಸಿಸಿ ಹಾಕಿ, ಆ ಕಡೆ ಕೂಡ ಕಿತ್ತೋಗಿದೆ. ಅಲ್ಲಿಂದ ಅಲ್ಲಿಗೆ ನೀಟಾಗಿ ಮಾಡಿಸೋದಕ್ಕೆ ತಾವು ನಿಮ್ಮ ಮನೆ ಕೆಲಸ ನನಗೆ ನಿಂತು ಮಾಡಿಸ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಅರ್ಥ ಆಯ್ತಾ?